ಮೊನ್ನೆ ನಾವು ವಿಜಯಪುರದಲ್ಲಿ ನಾನು, ರಾಜು ಅಲ್ಗೂರವರು ಬಹಳಷ್ಟು ವಿಷಯಗಳನ್ನ ಇವತ್ತು ಸಹ ತಮ್ಮ ಮುಂದೆ ಹಂಚಿಕೊಂಡಿದ್ದೀವಿ. ವಿಶೇಷವಾಗಿ ವಿಜಯಪುರ ಜಿಲ್ಲೆ ಇದು ಅಣ್ಣ ಬಸವಣ್ಣವ್ರಿಗೆ ಜನ್ಮ ನೀಡಿದಂಥ ಜಿಲ್ಲೆ, ಇದು ಬಸವನಾಡು. ಇವತ್ತು ಅಂದು ನಾನು ಮಾತನಾಡುವಾಗ ನಮ್ಮ ಡಾಕ್ಟರ್ ರಂಜಾನ್ ದರ್ಗಾ ಅವರು ಬಸವಣ್ಣವರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಒಂದು ಪುಸ್ತಕವನ್ನು ಕೊಟ್ಟರು. ನಾನು ಇದನ್ನ ಇಟ್ಕೊಂಡು ನಾವು ಮಾತನಾಡಿದಾಗ ಎಷ್ಟೋ ಸಲ ನಾನು ಇದೀಗ ರಾಜೀವ್ ಅಲ್ಗೂರವ್ರಿಗೂ ಅದೇ ಮಾತನಾಡ್ತಿದ್ವಿ. ಅದು ಯಾಕೂನೋ ಹೆಂಗೂನೋ ಬಸವಣ್ಣವ್ರ ಬಗ್ಗೆ, ಬಸವಾದಿ ಶರಣರ ಬಗ್ಗೆ, ಅನುಭವ ಮಂಟಪದ ಬಗ್ಗೆ, ಅವ್ರ ಚಿಂತನೆಗಳ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೆರೆಯ ಮಹಾರಾಷ್ಟ್ರದವರು ಮತ್ತು ನಾವು ಕೂಡ ಮುಂಬೈ ಪ್ರಾಂತ್ಯದಾಗಿದ್ದಂಥವ್ರು. ಅದು ಯಾಕೆ ಅವ್ರಿಗೆ ಆ ಒಂದು ಬಸವಾದಿ ಶರಣರ ಚಿಂತನೆಗಳ ಬಗ್ಗೆ, ಅನುಭವ ಮಂಟಪದ ಬಗ್ಗೆ ಅವ್ರಿಗೆ ಅದು ಮಾಹಿತಿ ದೊರಕಲಿಲ್ಲ. ಬಹುಶಃ ಅದು ಮಾಹಿತಿ ತಡವಾಗಿ ನಿಜಲಿಂಗಪ್ಪನವರು ಮತ್ತು ಇಲ್ಲಿ ನಮ್ಮ ವಿಜಯಪುರ ಜಿಲ್ಲೆ ಇಲ್ಲಿ ಬಂದವರು ಕೋರ್ಟ್ ಕಟ್ಲೆ ನಡೆಸಿದ್ದಾರೆ, ಅಂಗಡಿ ವಕೀಲರು. ಆವಾಗ ಅವ್ರಿಗೆ ತಿಳಿಸಿದಾಗ ನನ್ಗೆ ಯಾರು ಬಸವಣ್ಣವ್ರ ಬಗ್ಗೆ, ಬಸವಾದಿ ಶರಣರ ಬಗ್ಗೆ, ಈ ಅನುಭವ ಮಂಟಪದ ಪರಿಕಲ್ಪನೆ ಬಗ್ಗೆ ನನ್ಗೆ ಯಾರು ಕೂಡ ಬಂದು ತಿಳಿಸ್ಲಿಲ್ಲ ಅನ್ನೋದೊಂದು ವಿಷಾದವನ್ನು ಇವತ್ತು ಸರ್ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ನಾವು ಯಾವಾಗಲೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅಂತೀವಿ. ಮೂರು ಜನ ಇವತ್ತು ದಿವಸ ಸಮಾಜದ ಏಳಿಗೆಗಾಗಿ, ಸಮಾಜ ನಿರ್ಮಾಣಕ್ಕಾಗಿ, ಮಾನವೀಯತೆಯ ಬಗ್ಗೆ, ಮೌಲ್ಯಗಳ ಬಗ್ಗೆ ಚಿಂತನೆ ಮಾಡಿದಂಥವ್ರು. ಇವತ್ತು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕೂಡ, ಅಣ್ಣ ಬಸವಣ್ಣ ಅವರು ಕೂಡ ಇವತ್ತು ಸಹ ಸಮಾನತೆ ಬಗ್ಗೆ ಮಾತಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಮಾನತೆ ಬಗ್ಗೆ ಮಾಡಿದ್ರು. ಆವಾಗೂ ಕೂಡ ಅಣ್ಣ ಬಸವಣ್ಣ ಅವರು ಈ ಅಸ್ಪೃಶ್ಯತೆ ಬಗ್ಗೆ ಅವರು ಅವಾಗ ಹೋರಾಟವನ್ನು ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನೇ ಕೂಡ ಮಾಡಿದ್ರು. ಮೂಢನಂಬಿಕೆಗಳು, ಈ ಮೌಢ್ಯಗಳ ಬಗ್ಗೆ ಅಂದು ಬಸವಣ್ಣವರು ಬಸವಾದಿ ಶರಣರು ಚಿಂತನೆಯನ್ನು ಮಾಡಿದ್ರು. ಇದೀಗ ಅನುಪಮ ಮೇಡಮ್ ಅವರು ಹೇಳ್ತಾ ಇದ್ರಲ್ಲ, ಅವರು ತಮ್ಮ ಸ್ವತಃ ಕುಟುಂಬದಲ್ಲೇ ಇವತ್ತು ದಿವಸ ಇವತ್ತು ಮುಟ್ಟ ಬಂದ ಹೆಣ್ಮಕ್ಳಿಗೆ ಇವತ್ತು ದಿವಸ ಸಹೋದರಿಯರಿಗೆ ಇವತ್ತು ದಿವಸ ಅವರು ಇದು ಮಾಡಿದ್ದನ್ನ ಇವತ್ತು ದಿವಸ ಅವ್ರು ನೊಂದ್ಕೊಂಡಿದಂತವ್ರು ಈಗಲೂ ಕೂಡ ನಾವು ನೋಡ್ತಾ ಇದ್ದೀವಿ.
ಇವತ್ತು ಕೂಡ ನಾವು ಮರ್ಯಾದೆ ಹತ್ಯೆ ನೋಡ್ತೀವಿ, ಅಂತರ ಜಾತಿ ವಿವಾಹ ಬಗ್ಗೆ ಆದಾಗ ಇವತ್ತು ಕೂಡ ನೋಡ್ತೀವಿ. ಒಂದು ಆ 12ನೇ ಶತಮಾನದಲ್ಲಿ ಕೆಲಸ ಮಾಡಿದಂಥವ್ರು. ಇವತ್ತು ಬಸವಣ್ಣವರು, ಬಸವಾದಿ ಶರಣರ ಚಿಂತನೆಗಳು, ಅನುಭವ ಮಂಟಪದ ಪರಿಕಲ್ಪನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಎಲ್ಲವನ್ನ ಇವತ್ತು ದಿವಸ ಸಂವಿಧಾನದಲ್ಲಿ ತಂದಿದ್ದಾರೆ. ಹೀಗಾಗಿ ಅಣ್ಣ ಬಸವಣ್ಣ ಅವರು ಬೇರೆ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ, ಇಬ್ರು ಒಂದು ಎರಡು ಕಣ್ಣುಗಳು ಈ ದೇಶದ ಅಂತ ಹೇಳಿ ತಿಳಿಸಿ ನಾನು ಹೇಳಕ್ಕೆ ಬಯಸ್ತೇನೆ. ತಾವು ನೋಡ್ರಿ, ಎಲ್ಲನೂ ಕೂಡ ಇವತ್ತೊಂದು ದಿವಸ ಅವ್ರೇನು ಬಸವಣ್ಣ ಅವರು, ಬಸವಾದಿ ಶರಣರ ಚಿಂತನೆಗಳೇನಿತ್ತು ಅದೆಲ್ಲವೂ ಕೂಡ ಸಂವಿಧಾನದಲ್ಲಿ ಇವತ್ತು ದಿವಸ ಕಾಣ್ತೀವಿ ನಾವು. ಮತ್ತೆ ಬಹಳ ಸಲ ನಾವು ಸಂವಿಧಾನ ಅಂದ್ಮೇಲೆ ಈಗ ನಾವು ನೋಡ್ತಾ ಇದೀವಿ. ನಾ ಅದಕ್ಕೆ 125ನೇ ಜಯಂತಿ ಸಂದರ್ಭದಲ್ಲಿ ನಾನು ರಾಜೀವ್ ಅವ್ರಿಗೂ ಅಡಿಗ ಸಲ್ಗಾರ್ ಅವ್ರಿಗೆಲ್ಲ ನಾನು ಹೇಳಿದೆ, ನಾನು ಸಲ್ಗಲ್ ಅವ್ರಿಗೆ, ಈ ಸಲ ನೀವು ಇದನ್ನ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಬೇಡ್ರಿ, ನಾವು ಮಾಡ್ತೀವಿ. ಯಾಕಂದ್ರೆ ಏನಾಗ್ಬಿಟ್ಟಿದೆ, ಅವತ್ತು ಬಸವ ಜಯಂತಿಯನ್ನ ಬರೀ ಲಿಂಗಾಯತರು ಮಾಡೋದು, ಬಸವಣ್ಣವ್ರು ಒಯ್ದು ಲಿಂಗಾಯತರಿಗೆ ಹಚ್ಚಿಬಿಟ್ಟಿದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ್ಮೇಲೆ ದಲಿತರಿಗೆ ಹಚ್ಚಿಬಿಟ್ಟಿದೀವಿ. ಈಗ ಇನ್ನೊಂದು ಸ್ವಲ್ಪ ಮತ್ತೆ ಮುಂದುವರ್ಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮನ ಒಯ್ದು ಸ್ವತಂತ್ರ ಹೋರಾಟಕ್ಕೆ ಒಯ್ದು ಒಂದು ಉಪ ಪಂಗಡಕ್ಕೆ ಹಚ್ಚಿಬಿಟ್ಟಿದೀವಿ ನಾವು. ಅಕ್ಕಮಹಾದೇವರು ಬಿಟ್ಟಿಲ್ಲ, ಅಕ್ಕಮಹಾದೇವರು ಕೂಡ ಒಂದು ಉಪ ಪಂಗಡಕ್ಕೆ ಹಚ್ಚಿಬಿಟ್ಟಿದ್ವಿ. ಅಂಬಿಗರ ಚೌಡ ಅನ್ನಾಗ ಒಂದು ಅಂಬಿಗರ ಇದಕ್ಕೆ ಹಚ್ಕೊಂಡ್ಬಿಟ್ಟಿದೀವಿ. ಮಾದಾರ ಚೆನ್ನ ಎಲ್ಲರನ್ನೂ ಉತ್ತಮ ಒಯ್ದಾಗ ಅವರವರ ಇದಕ್ಕೆ ಹಚ್ಚಿದ್ವಿ. ಇವತ್ತು ನಾವು ಬಹಳ ಸಲ ಹೇಳ್ತೀವಿ, ಇವತ್ತು ನಮ್ಮ ಲಿಂಗಾಯತ ಧರ್ಮ ಇದೇನಿದಲ್ಲ, ಇದು ಜಾತ್ಯತೀತ ಅಲ್ಲ, ಜಾತಿ ರಹಿತ ಧರ್ಮ ಅಂತ ಹೇಳಿ, ಕಾಸ್ಟ್ಲೆಸ್ ಸೊಸೈಟಿ ಅಂತ ಹೇಳಿ. ಆದ್ರೆ ಬಹುಶಃ ನಿಮ್ಮರಿಗೆ ಅವರು ನಮ್ಮಲ್ಲೇನೆ ಇದು ಜಾಸ್ತಿ ಇದೆ ಈಗ ಉಪ ಪಂಗಡಗಳು, ಇದು ಆ ಜಾತಿ ವ್ಯವಸ್ಥೆ ನೋಡಿದಾಗ ನಮ್ಮಲ್ಲೇ ಜಾಸ್ತಿ ಇದೆ ಗೊತ್ತು. ಇದು ನಾಟ್ ಇದು ಲಿಂಗಾಯತ ಇದು ಅಂದ್ಮೇಲೆ ಜಾತ್ಯತೀತ ಸಮುದಾಯ ಅಂತಾರ, ಜಾತ್ಯತೀತ ಅಲ್ಲ ಜಾತಿ ರಹಿತ ಅಂತ, ಕಾಸ್ಟ್ಲೆಸ್ ಸೊಸೈಟಿಯನ್ನು ಬಯಸಿದಂಥವ್ರು ಅವಾಗ. ಹೀಗೆ ಇವತ್ತು ಬಸವಣ್ಣವರು, ಬಸವಾದಿ ಶರಣರ ಚಿಂತನೆಗಳನ್ನ ಇವತ್ತು ಸಂವಿಧಾನದಲ್ಲಿ ಎಲ್ಲಾ ಜಾತಿ ವರ್ಗದಕ್ಕೆ, ಅಂದೇನು ಅನುಭವ ಮಂಟಪದ ಎಲ್ಲಾ ಕಾಯಕ ಸಮುದಾಯಗಳು ಕೂಡ ಇವಾಗ ಎಲ್ಲರಿಗೂ ಕೂಡ ಕೊಟ್ಟಿದ್ರು. ನಾನು ಇಲ್ಲಿ ಶಾಸಕನಾಗಿ ಸಚಿವನಾಗಿ ನಾವು ಮಾತಾಡ್ತೀವಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಕಾರಣ. ತಮ್ಮೆಲ್ಲರಿಗೂ ಮತದಾನ ಹಕ್ಕು ಕೊಟ್ಟರು. ಎಷ್ಟೋ ಕಡೆ ಇವತ್ತು ಸಹ ಪ್ರಗತಿ ಹೊಂದಿದಂತ ರಾಷ್ಟ್ರಗಳಲ್ಲಿ ಇವತ್ತು ಮತದಾನದ ಹಕ್ಕು ಇವತ್ತು ಸಹ ಮಹಿಳೆಯರಿಗಿರ್ಲಿಲ್ಲ. ಆದ್ರೆ ಪ್ರಥಮ ಅವರು ಕಾನ್ಸ್ಟಿಟ್ಯೂಷನ್ ನಲ್ಲಿ ಇವತ್ತು ಸಹ ಎಲ್ಲರಿಗೂ ಕೂಡ ಮಹಿಳೆಯರಿಗೂ ಕೂಡ ಮತದಾನ ಹಕ್ಕನ್ನು ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಿಳೆಯರಿಗೆ ಸಮಾನತೆ ಬಗ್ಗೆ ಅಣ್ಣಬಸವಣ್ಣವರು ಕೂಡ ಮಹಿಳೆಯರಿಗೆ ಸಮಾನತೆಯನ್ನು ಹೇಳಿದಂಥವ್ರು.
ಇವತ್ತು ವೋಟಿಂಗ್ ರೈಟ್ಸ್ನು ಕೂಡ ಇವತ್ತೇನು ಟಾಟಾ ಅಂಬಾನಿಗೆ ಅವರು ಶ್ರೀಮಂತ ಇದಾರಪ್ಪ, ಅವ್ರಿಗೆ 1000 ಓಟು, ನಮಗೆ ಒಂದು ಓಟು ಅಂತಿಲ್ಲ. ಎಲ್ಲ ಒಬ್ಬ ರೈತರಿಗೂ, ಬಡ ರೈತರಿಗೂ, ಕೂಲಿ ಕಾರ್ಮಿಕರಿಗೂ ಎಲ್ಲ ಕೂಡ ಒಂದೇ ಓಟು. ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು. ಹೀಗೆ ಶ್ರೇಷ್ಠವಾದಂಥ ಸಂವಿಧಾನ, ಬಹುಶಃ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಯಾವುದಾದ್ರೂ ಅದು ಭಾರತ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿತ ಸಂವಿಧಾನ ಅಂತ ಎಲ್ಲವನ್ನ ಇವತ್ತು ಸಹ ಕೊಟ್ಟಿದ್ರು. ಮೇಡಮ್ ಅವ್ರು ಹೇಳಿದ್ರಲ್ಲ ಹ್ಯೂಮನ್ ರೈಟ್ಸ್ ಬಗ್ಗೆ, ಅಂದು ಇವತ್ತು ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ, ಸಂವಿಧಾನ ಪೂರ್ವದಲ್ಲಿ ಸಲುವಾಗಿ ಹೋರಾಟ ಮಾಡಿದಂಥದ್ದು. ಇದೆಲ್ಲವೂ ಕೂಡ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯಲ್ಲಿ ಅವರು ಪಟ್ಟಂತ, ಅವರು ಶ್ರೇಷ್ಠ ನ್ಯಾಯವಾದಿಗಳಿದ್ರು. ಇಲ್ಲಿನೂ ಕೂಡ ಮೇಡಮ್ ಬಂದಿದ್ರು, ಇಲ್ಲಿ ಒಂದು ಕೇಸ್ ನಡೆಸಿದ್ದಾರೆ ವಿಜಯಪುರದಲ್ಲಿ, ಇಲ್ಲಿ ಒಂದು ಕೇಸ್ ನಡೆಸಿದ್ದಾರೆ. ಅವರು ಮೇಧಾವಿಗಳು, ಕಾನೂನಿನ ಪಂಡಿತರು, ಆರ್ಥಿಕ ತಜ್ಞರು, ಅವರು ಆರಾಮಾಗಿರ್ಬೋದಾಗಿತ್ತು. ಆದ್ರೆ ಅವರಲ್ಲಿರುವಂತಹ ಅವರು ಶೋಷಿತರಿಗೆ ಆಗಿದಂತಹ ಅಪಮಾನಗಳು, ಆ ಸ್ವಾಭಿಮಾನ, ಇವತ್ತು ಅನುಪಮ ಮೇಡಮ್ ಅವ್ರು ಹೇಳಿದ್ರು ಇವತ್ತೊಂದು ಸಹ ಸ್ವಾಭಿಮಾನ ಬಿಟ್ಟು ಇವತ್ತು ಎಲ್ಲಿ ನನಗೆ ಗೌರವ ಸಿಕ್ಕದ ಅಲ್ಲಿ ನನ್ನ ಪಾದರು ಇದನ್ನು ಕೂಡ ಹೋಗ್ತಕ್ಕದ್ದಲ್ಲ ಅಂತ ಹೇಳಿದ್ರು ಸರ್. ಈ ಎಲ್ಲವೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವಂತಹದ್ದು. ಹೀಗಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ, ಈ ಸಂವಿಧಾನ, ಮತ್ತು ಬಹಳಷ್ಟು ಜನ ಈ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೂ ಕೂಡ ಬಯಸಿದ್ದಾರೆ. ಒಂದು ಸ್ಟೇಟ್ಮೆಂಟ್ ಕೂಡ ಆಗಿತ್ತು ಹಿಂದೆ, ನಾವು ಬಂದಿರೋದು ಅಧಿಕಾರಕ್ಕೆ ಬಂದಿದೆ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅಂತೇಳಿ. ಒಬ್ಬ MP, ಅವತ್ತು ಕೇಂದ್ರ ಸಚಿವರು, ಅದಕ್ಕೆ ಜನ ಆಸ್ಪದ ಕೊಡೋದಿಲ್ಲ. ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರಲ್ಲ, ಅವ್ರನ್ನೇ ಬದಲಾವಣೆ ಮಾಡುವಂತಹ ನಮ್ಮ ಶಕ್ತಿ ಇವತ್ತು ದಿವಸ ಎಲ್ಲರಿಗಿದೆ. ಆದ್ರೆ ಕಾರಣಾಂತರ ಇವತ್ತೊಂದು ದಿವಸ ಯಾರು ಒಂದು ಮನುಸ್ಮೃತಿ ಇವತ್ತು ದಿವಸ ನಮ್ಮ ಭಾರತ ದೇಶದ ಸಂವಿಧಾನ ಆಗ್ಬೇಕು ಅಂತ ಕಂಡಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟಿದಂಥದ್ದು. ಇವತ್ತು ಆ ಒಂದು ಶಕ್ತಿಗಳು ಇವತ್ತು ದಿವಸ ಬಹಳಷ್ಟು ಅವ್ರಿಗೆ ಗೊತ್ತಾಗಿದೆ. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ವಿರೋಧವಾಗಿ ಇವತ್ತು ದಿವಸ ನಾವು ಇದು ಮಾಡಿದ್ರೆ ಅದು ಉಪಯೋಗ ಆಗೋದಿಲ್ಲ ಅಂತೇಳಿ ಅವರು ಕೂಡ ಅನುಪಮ ಮೇಡಮ್ ಅವರು ಹೇಳ್ದಂಗೆ ಈಗ ನಮ್ಗಿಂತ ಜಾಸ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾತನಾಡ್ತಾ ಇದ್ದಾರೆ. ಮತ್ತೆ ಇಲ್ಲದಂತಲ್ಲದ ಅನೇಕ ಗೊಂದಲಗಳು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಹಿಂದೆ ಇತ್ತು ಈ ಜಾತಿಯ ಚತುರ್ವರ್ಣ ವ್ಯವಸ್ಥೆಯಲ್ಲಿ. ಅವಾಗ ನಾವು ಲಿಂಗಾಯತ ಸ್ವತಂತ್ರ ಧರ್ಮದ ಹೋರಾಟ ಮಾಡೋ ಸಂದರ್ಭದಲ್ಲಿ ಹೇಳ್ತಿದ್ವಿ, ನಾವು
ಇನ್ನ ಭಾಳ ಆಕೈತಿ ಇನ್ನ.
ಈ ಚತುರ್ವರ್ಣದಲ್ಲಿ ಇರಲೇ ಇಲ್ಲ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂದರ್ಭ ಹೇಳ್ತಾರೆ, ಇದು ನಿಮ್ಮ ಆಕ್ಟ್ ನಲ್ಲಿ This act applies to Jains and Lingayats also ಅಂತೇಳಿ. If you are Lingayats were Hindus, ಆ ಪದ ಬಳಸ್ಕೊಂಡ ಶಕ್ತಿ ಬರ್ತಿಲ್ಲ. ನಾವು ಸ್ವತಂತ್ರ ಹೋರಾಟ ಸಂದರ್ಭ ಹೇಳಿದ್ವಿ. 1871 first census of Mysuru ಹೋದ್ರಿ ನೀವು ನಿಂಬರ್ಗಿಯವರ ನೋಡಿದ್ರೆ, ನಾನು ಅಷ್ಟೇ ಅಧ್ಯಯನ ಮಾಡಿದ್ದೀನಿ. ನಾನು ನೀರಾವರಿ ಎಷ್ಟು ಅಧ್ಯಯನ ಮಾಡಿದ್ರೆ ಇದನ್ನು ಅಧ್ಯಯನ ಮಾಡಿದ್ದೀನಿ ನಾನು ಹೋರಾಟ ಮಾಡ್ತಾನೆ. ಅವಾಗ ಲಿಂಡ್ಸೆ ಅಂತ ಇರ್ತಾರ ಸೆನ್ಸಸ್ ಆಫೀಸರ್. ಅವಾಗ ಈ ಚತುರ್ವರ್ಣ ವ್ಯವಸ್ಥೆ ಬರ್ತದೆ. A Brahmins, B Kshatriya, C Vaishya, D Shudra. ನಾವು ಲಿಂಗಾಯತರನ್ನ ಹಾಕುದ್ರಾಗೂ ಇಲ್ಲ. ಮತ್ತೆ ಎಲ್ಲದೀವಪ್ಪ ನಾವು? ಅದರ್ ಆರ್ಡರ್ಸ್ ಅಂತ ಬರ್ತದೆ. ಇ ಜೈನ್ಸ್, ಎಫ್ ಲಿಂಗಾಯತ್ಸ್ ಅಂತ ಹೇಳಿ. ಮುಂದೆ ಅವ್ನು ಲಿಂಡ್ಸೆ ಬರೀತಾನ ನಿಮ್ಗೆ. ಏನ್ ಬರೀತಾನ ಅಂದ್ರೆ, Lingayat, it is not a religion, it's a religion where many caste belong. It is not a caste, it's a religion where many caste belong. ಅದು ಜಾತಿ ಅಲ್ಲ, ಅದು ಒಂದು ಧರ್ಮ. ಬಹಳಷ್ಟು ಜಾತಿಗಳು ಒಳಗೊಂಡಂತ ಒಂದು ಧರ್ಮ, where many caste belong. Ignorant people registered as a caste ಅಂತ ಹೇಳ್ತಾರೆ. ತಿಳುವಳಿಕೆದ ಜನ ನಾವು ಜಾತಿ ಅಂತ ನಮೂದನೆ ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರೆ ಇವತ್ತು ನಮ್ಮನ್ನೆಲ್ಲರನ್ನ ಶೂದ್ರರಾಗಿ ಹಾಕಿದ್ರು ಮುಂದೆ. ಅದು 1881ರಲ್ಲಿ ಕಾರಣಾಂತರದಿಂದ. ನಾವ್ ಹೇಳ್ತಿದ್ವಿ ಅವಾಗ, ನಾವು ಹೋರಾಟ ಮಾಡಿದಾಗ ನಮ್ಮಲ್ಲೆಲ್ಲ ಬಹಳಷ್ಟು ಇದಾಯ್ತು. ಈಗೂ ಕೂಡ ಅವಾಗವಾಗ ಆ ಸ್ಪಾರ್ಕ್ ಹತ್ತಿರ್ತದ. ಅದಕ್ಕೆ ನಾವು ಕೇರ್ ಮಾಡಕ್ ಹೋಗಲ್ಲ, ಹೆದರಿಲ್ಲ, ಮುಂದೆನೂ ಕೂಡ ಹೆದರ್ಲಕ್ಕೆ ಹೋಗೋದಿಲ್ಲ. ನಾ ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಇವತ್ತು ಏನು ನಮ್ಮನ್ನ ಇವರು ಶೂದ್ರ ವರ್ಗ ಅಂತ ಹೇಳಿದ್ರು ಸಹ, ಬಹುಸಂಖ್ಯಾತರನ್ನ ಇವತ್ತೊಂದು ಸಹ ಭಾರತ ದೇಶದಲ್ಲಿರುವಂತವ್ರನ್ನೆಲ್ಲರನ್ನೂ ಕೂಡ ಶೂದ್ರ ವರ್ಗದಲ್ಲಿ ಸೇರಿಸಿದ್ರು. ಈಗ ಅದೇ ಶೂದ್ರ ವರ್ಗದನ್ನ ಅವ್ರನ್ನ ಬಳಸ್ಕೊತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ನಮ್ಮಷ್ಟಿಗೆ ನಾವೇ ನಾವು ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಅಂತ ಹೇಳಿ. ಅವಾಗ ಹಿಂದುಳಿದವರು, ಅಲ್ಪಸಂಖ್ಯಾತರು ಬಿಡ್ರಿ, ಅವ್ರು ದೂರ ಇಟ್ಟಿದ್ರು, ದಲಿತರು ಎಲ್ಲರನ್ನೂ ಕೂಡ ಮುಂದಾಕದಾರ. ಮತ್ತು ಬಹಳಷ್ಟು ಜನ ನಾವು ಅದಕ್ಕೆ ಬಲಿಯಾಗಿದ್ದೀವಿ. ನನ್ನೊಬ್ಬ ಮೇಡಮ್ ಅವ್ರಿಗೆ ಹೇಳ್ತಿದ್ದೀವಿ, ಜಗಳ ಹಚ್ಚೋರು ಅವರು, ಹೋರಾಡಿ ಬಡದಾಡಿ ಕೊಲೆ ಆಗಿ ಕೊಲೆ ಮಾಡುವುದು ಮಾಡೋರು ನಾವು, ಜೈಲಿಗೆ ಹೋಗೋರು ನಾವು. ನಾವು ನೋಡಿದೀವಿ ಇಲ್ಲಿ ನಿಮ್ಮ MM ಕಲಬುರ್ಗಿಯವ್ರ ಕೇಸ್ನಲ್ಲಿ, ನಮ್ಮ ಗೌರಿ ಲಂಕೇಶ್ ಕೇಸ್ನಲ್ಲಿ. ಅವಾಗ ಒಂದು ಸಮುದಾಯದವ್ರು, ನಾನು ಹೇಳಕ್ ಬಯಸುದಿಲ್ಲ, ನನ್ನ ಕಡೆ ಬಂದ್ರು ತಾಯಿ ತಂದೆ ಸಮಾಜದವ್ರು, ಯಾಕಪ್ಪ ಯಾಕೆ ಇದನ್ನ ಯಾಕೆ ಮಾಡಿಸಿದ್ರು, ಯಾಕೆ ಮಾಡಿದ್ರಿ? ಅವ್ರು ಹೇಳಿದ್ರು, ನಮ್ದು ಸನಾತನ ಧರ್ಮ ರೀ ನಮ್ದು ಅಂತ ಹೇಳಿದ್ರು. ನಾನು ನಿಮ್ದೇನು ಸನಾತನ ಧರ್ಮ ಹುಡ್ಸರ್ಲಕ್ ನೀವೇ ಅಲ್ಲಿ ಬಂದಿರಪ್ಪ ಸನಾತನ ಧರ್ಮದಾಗ, ಅದಕ್ಕೆ ಶೂದ್ರ ನಿಮ್ದೇನು ಬರ್ತದೆ.
ನನ್ನ ಮತಕ್ಷೇತ್ರದವರು ಅದನ್ನು ಗೊತ್ತಿಲ್ಲ, ಮುಚ್ಚಿದಾಗತ್ತಂತೆಲ್ಲ. ಹಿಂಗೆ ಇವತ್ತೊಂದು ದಿವಸ ಬಹಳ ಬಹಳಷ್ಟು ಷಡ್ಯಂತ್ರಗಳು, ಕುತಂತ್ರ ನಡೀತಾವೆ. ಆದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತ ಏನಿತ್ತು, ಚಿಂತನೆಗಳೇನಿತ್ತು ಮತ್ತು ಎಲ್ಲರಿಗಿಂತ ಮಿಗಿಲಾಗಿ ಇವತ್ತೊಂದು ಸಹ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಏನು ಕೊಟ್ಟಿದ್ದಾರೆ, ಅದನ್ನು ನಾವು ರಕ್ಷಣೆ ಮಾಡಿಕೊಂಡು ಅದರ ಅಡಿಯಲ್ಲಿ ಇವತ್ತೊಂದು ದಿವಸ ಇನ್ನಷ್ಟು ಬಲಿಷ್ಠರಾಗಿ, ಯಾಕಂದ್ರೆ ಬಹಳಷ್ಟು ಜನ ವಿಕಸಿತ ಭಾರತ, ಆ ಭಾರತ, ಈ ಭಾರತ ಎಲ್ಲ ಹೇಳ್ತಾರೆ. ಆದ್ರೆ ನಮಗ್ ಬೇಕಾಗಿದ್ದು ಇವತ್ತೊಂದು ದಿವಸ ನಾನು ಮೊನ್ನೆನೂ ಕೂಡ ಹೇಳಿದ್ದೆ, ಇವತ್ತೂ ಕೂಡ ನನ್ನ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಗ್ ಬೇಕಾಗಿದ್ದು ಬಸವ ಭಾರತ, ನಮಗ್ ಬೇಕಾಗಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ. ಆ ಭಾರತದಲ್ಲಿ ಪ್ರಜಾಪ್ರಭುತ್ವ ಇರ್ತದೆ, ಆ ಭಾರತದಲ್ಲಿ ಸಮಾನತೆ ಇರ್ತದೆ, ಆ ಭಾರತದಲ್ಲಿ ಇವತ್ತು ಶೋಷಣೆ ಇರೋದಿಲ್ಲ. ಆ ಭಾರತ ನಿಜವಾದಂಥ ಭಾರತ. ಇವತ್ತು ಸಂವಿಧಾನ ಅಂದ್ರೆ ನಮ್ಮ ಭಾರತ ದೇಶದ ಹೃದಯ ಇದ್ದಂಗೆ. ಬಹುಶಃ ಹೃದಯವನ್ನು ಯಾರಾದ್ರೂ ಕಿತ್ಕೊಂಡ್ಬಿಟ್ರೆ ಭಾರತ ದೇಶದಲ್ಲಿ ಏನು ಜೀವನೇ ಉಳಿದಿಲ್ಲ. ಒಂದು ದಿವಸ ಹೃದಯ ನಿರ್ಲಾದ ಮನುಷ್ಯ ಬದುಕಕ್ಕಿರ್ತದ, ದೇಶ ಹೆಂಗ್ ಬದುಕಕ್ಕೆ ಸಾಧ್ಯ? ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇದೆ, ಅದು ಭಾರತ ದೇಶದ ಹೃದಯ ಇದ್ದಂಗೆ. ಆ ಹೃದಯದಿಂದ ಇವತ್ತು ದಿವಸ ಇಡೀ ದೇಶ ನಡೆದಿದೆ. ಅದನ್ನ ರಕ್ಷಣೆ ಮಾಡಿಕೊಂಡು ಅದರಡಿಯಲ್ಲಿ ಇವತ್ತು ದಿವಸ ಪ್ರತಿಯೊಬ್ಬರು, ಇದು 140 ಕೋಟಿ ಜನರಿಗೆ ಇವತ್ತು ಈ ಸಂವಿಧಾನದ ಒಂದು ಪ್ರಯೋಜನವನ್ನ ಈ ಸಂವಿಧಾನದಲ್ಲಿ ನಾವು ಸುರಕ್ಷಿತವಾಗಿದ್ದೀವಿ. ಎಲ್ಲರಿಗೂ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಇವತ್ತು ರಕ್ಷಣೆಯನ್ನು ಕೊಟ್ಟಿದ್ದಾರೆ. ಅದನ್ನ ಅರ್ಥ ಮಾಡಿಕೊಂಡು ಇವತ್ತು 134ನೇ ಜಯಂತ್ಯೋತ್ಸವದಲ್ಲಿ ಮತ್ತೆ ನಮ್ಮ ಸರ್ಕಾರ ವಿಶೇಷವಾಗಿ ಸಂವಿಧಾನದ ಬಗ್ಗೆ ಒಂದು ದೊಡ್ಡ ಅಭಿಯಾನವನ್ನು ಒಂದು ಮಾಡಿಕೊಂಡು ಪ್ರಿಯಾಂಬಲ್ನ ಪ್ರತಿಯೊಂದು ಪೀಠಿಕೆಯನ್ನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಶಾಲೆಗಳಲ್ಲಿ ಇವತ್ತು ದಿವಸ ಇದು ಮಾಡಲಿಕ್ಕೆ ಇವತ್ತು ದಿವಸ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನಮ್ಮ ಇವತ್ತು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರು, ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪ ಅವರು ಆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ಇದು ಮುಂದುವರಿಬೇಕು, ಮುಂದುವರ್ಕೊಂಡು ನಾವು ಬಲಿಷ್ಠ ಭಾರತ ಆಗಬೇಕು. ಆ ಬಲಿಷ್ಠ ಭಾರತ ಅಂದ್ರೆ ಯಾವ ಭಾರತ? ಬಸವ ಭಾರತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ಆಗಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.